ಮನಿ ಪ್ಲಾಂಟ್ಗಳು ಅಲಂಕಾರ ಮತ್ತು ಪರಿಸರ ವಿಜ್ಞಾನದ ದೃಷ್ಟಿಯಿಂದಲೂ ಬಹಳಷ್ಟು ಪ್ರಯೋಜನಕಾರಿಯಾಗಿದೆ. ಹೆಚ್ಚು ಶ್ರಮವಿಲ್ಲದೆ ಕಡಿಮೆ ಕಾಳಜಿ ವಹಿಸಿಯೂ ನೀವು ಮನಿ ಪ್ಲಾಂಟ್ಗಳನ್ನು ಮನೆಯಲ್ಲಿಯೇ ಬೆಳೆಯಬಹುದು. ಆದರೆ ಕೆಲವೊಮ್ಮೆ ಈ ಗಿಡ ಒಣಗುತ್ತದೆ. ಸರಿಯಾದ ಆರೈಕೆಯ ಕೊರತೆಯಿಂದಾಗಿ ನಾವು ನಿರೀಕ್ಷಿಸಿದಂತೆ ಬೆಳೆಯುವುದಿಲ್ಲ. ಹೀಗಾಗಿ ನಿಮ್ಮ ಮನೆಯಲ್ಲಿರುವ ಮನಿ ಪ್ಲಾಂಟ್ ಎಷ್ಟೇ ದಿನ ಕಳೆದರೂ ಸರಿಯಾಗಿ ಬೆಳೆಯುತ್ತಿಲ್ಲ ಅಂದರೆ ಈ ಸಿಂಪಲ್ ಟಿಪ್ಸ್ ಫಾಲೋ ಮಾಡಿ ನೀವು ಮನಿ ಪ್ಲಾಂಟ್ ಬೆಳೆಯಲು ಸಹಾಯಕವಾಗುತ್ತೆ. ನಿಮ್ಮ ಮನಿ ಪ್ಲಾಂಟ್ಗಳು ಎತ್ತರವಾಗಿ ಉತ್ತೇಜಿಸುವಲ್ಲಿ ಚಹಾ ಎಲೆಗಳು ಹೆಚ್ಚು ಪರಿಣಾಮಕಾರಿಯಾಗಿದೆ. ಇವು ಎಲೆಗಳ ಉದ್ದವನ್ನು ಹೆಚ್ಚಿಸುವುದಲ್ಲದೆ ಹೆಚ್ಚು ಎಲೆಗಳನ್ನು ಉತ್ಪಾದಿಸಲು ಸಹಾಯ ಮಾಡುತ್ತದೆ. ಹಾಗಾಗಿ ಮನಿ ಪ್ಲಾಂಟ್ಗೆ ಒಂದು ಚಮಚ ತಾಜಾ ಚಹಾ ಎಲೆಗಳನ್ನು ಬೇರುಗಳಿಗೆ ಸೇರಿಸಿ ಮತ್ತು ಸ್ವಲ್ಪ ನೀರು ಹಾಕಿ. ಇನ್ನು ಮನಿ ಪ್ಲಾಂಟನ್ನು ಯಾವಾಗಲೂ ಪ್ರಕಾಶಮಾನವಾದ ಸೂರ್ಯನ ಬೆಳಕಿನಲ್ಲಿ ಇರಿಸಿ. ಪ್ರತಿ ನಾಲ್ಕರಿಂದ ಆರು ವಾರಗಳಿಗೊಮ್ಮೆ ಸಸ್ಯವನ್ನು ಫಲವತ್ತಾಗಿಸಿ. ಈ ಸಲಹೆಗಳನ್ನು ಅನುಸರಿಸುವ ಮೂಲಕ ನಿಮ್ಮ ಮನಿ ಮನಿ ಪ್ಲಾಂಟ್ ಬೆಳವಣಿಗೆಯನ್ನು ನೀವು ಸುಲಭವಾಗಿ ಹೆಚ್ಚಿಸಬಹುದು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.